ಹಾ, ಓಕೆ, ಕೆಲವೊಂದು ಸಣ್ಣ ಸಣ್ಣ ಡಬ್ಬಗಳನ್ನ ಹೊರಗಡೆ ತೆಗಿತಾ ಇದ್ದಾರೆ ವಿದ್ಯಾ. ಆ ಡಬ್ಬಿಗಳಲ್ಲಿ, ಸೊ ಡಬ್ಬಿಗಳು ಆಕ್ಚುಲಿ.
ಹರೀಶ್. ಎಸ್ ವೀಕ್ಷಕರೇ, ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮೆಲ್ಲರಿಗೂ ಕೂಡ ಗೊತ್ತು, ಇವತ್ತು ಮೂರನೇ ದಿನದ ಒಂದು exhumation ಪ್ರೊಸೆಸ್ ಅಂತಾನೆ ಹೇಳ್ಬೋದು. ಈಗ ಬಂದಿರುವಂಥ ಒಂದು ಅಪ್ಡೇಟ್ ಏನು ಅಂದರೆ, ಇವತ್ತು ಆರನೇ ಒಂದು ಸ್ಪಾಟ್ನಲ್ಲಿ exhumation ಅನ್ನ ಮಾಡ್ತಾ ಇದ್ರು. ಈಗ ಸುಮಾರು ಸಮಯ ಒಂದು ನಾಲ್ಕು ಗಂಟೆಗಳು ಕಾಲ ಆಗ್ತು ಅಂತಾನೆ ಹೇಳ್ಬೋದು ಇವರು exhumation ಪ್ರೊಸೆಸ್ ಶುರು ಮಾಡಿ. ಅಂಡ್ ಬಂದಂಥ ಒಂದು ಅಪ್ಡೇಟ್ ಏನು ಅಂದರೆ, ಅಲ್ಲಿ ಈಗ ಮೂಳೆಗಳು ಪತ್ತೆ ಆಗಿರುವಂಥದ್ದು. ಸೊ ಅದೆಲ್ಲ ವಿಜುವಲ್ಸ್ಗಳನ್ನ ನಾನೀಗ ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಮೊನ್ನೆ ಎಲ್ಲ ಎಕ್ಸಾಮೇಷನಲ್ಲಿ ಸೊ ಯಾವುದೇ ಒಂದು ಲೀಡ್ ಸಿಕ್ಕಿರಲಿಲ್ಲ ಆ್ಯಂಡ್ ರೂಮರ್ಸ್ಗಳು ಹಬ್ಬಿದ್ವು, ನಿನ್ನೆ ಏನೋ ಸಿಕ್ಕಿದೆ ಅನ್ನುವಂಥದ್ದು. ಅದು ಬಿಟ್ಟರೆ ಮೊನ್ನೆ ಒಂದು ಎ ಟಿ ಎಮ್ ಕಾರ್ಡ್, ಅದಾದ ನಂತರ ಪ್ಯಾನ್ ಕಾರ್ಡ್ ಮತ್ತು ಒಂದು ಕೆಂಪು ಕಲರ್ದ ಬ್ಲೌಸ್ ಸಿಕ್ಕಿತ್ತು ಅಂತ ಮಾಹಿತಿ ಇತ್ತು ವೀಕ್ಷಕರೇ. ಸೊ ಇವತ್ತು ಏನು ಈ ಒಂದು ಆರನೇ ಒಂದು ಸ್ಪಾಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈಗ ನಾನು ಮೊದಲು ನೇತ್ರಾವತಿ ನದಿಯ ಒಂದು ಸೇತುವೆ ಮೇಲೆ ನಿಂತಿದ್ದೀನಿ. ನಾನೀಗ ಏನು ತೋರಿಸ್ತಾ ಇದ್ದೀನಿ, ಸೊ ಅದೇ ಒಂದು ಸ್ಪಾಟ್ನಲ್ಲಿ ಇವರು ಈಗ exhumation ಪ್ರೊಸೆಸನ್ನು ಮಾಡ್ತಾ ಇರುವಂಥದ್ದು. ಹಿಂದೆ ಏನು ವಿಜುವಲ್ಸನ್ನು ನೋಡಿದ್ರಿ, ಸೊ ಅದು ಅದೇ ಒಂದು ಸ್ಪಾಟ್ನ ವಿಜುವಲ್ಸು. ಏನು ಈ ಒಂದು ಮೂಳೆಗಳು ಸಿಕ್ಕಿದೆ ನಾಲ್ ಆರನೇ ಒಂದು ಸ್ಪಾಟ್ನಲ್ಲಿ, ಅದೆಲ್ಲವನ್ನು ಕೂಡ ಫೊರೆನ್ಸಿಕ್ ಅವರು ಟೆಸ್ಟಿಂಗಿಗೆ ತಗೊಂಡು ಹೋಗಿರುವಂಥದ್ದು. ಎಸ್ ವೀಕ್ಷಕರೇ, ಇದು ಬಂದು ಈ ಕ್ಷಣದ ಒಂದು ಅಪ್ಡೇಟ್. ಟೈಮ್ ಬಂದು ಮೂರು ಗಂಟೆ ಆಗಿದೆ. ಈಗ ಆಗಲೇ ಹೇಳ್ದಾಗೆ ಸಿಕ್ಕಿರುವಂಥ ಮೂಳೆಗಳನ್ನು ಫೊರೆನ್ಸಿಕ್ ಅವರು ಎಫ್ ಎಸ್ ಎಲ್ಗೆ ತಗೊಂಡೋಗಿದ್ದಾರೆ, ಅಂದರೆ ಲ್ಯಾಬಿಗೆ ತಗೊಂಡೋಗಿದ್ದಾರೆ ಟೆಸ್ಟಿಂಗಿಗೆ ಅಂತ. ಸೊ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೇನಾದರೂ ಒಂದು ಅಪ್ಡೇಟ್ ಅಥವಾ ಒಂದು ಲೀಡ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ವಿಡಿಯೋದಲ್ಲಿ ತಿಳಿಸ್ತೇನೆ. ಆ್ಯಂಡ್ ಅದಾದ ನಂತರ ಲೈವ್ ಕೂಡ ಮಾಡ್ತಾ ಇರ್ತೀನಿ. ಲೈವ್ನಲ್ಲಿ ಏನಾದರೂ ಅಪ್ಡೇಟ್ ಬಂದರೆ ಅದರಲ್ಲೇ ತಿಳಿಸ್ತೇನೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.